ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ನನ್ನ ಹೆಸರು ಆದಿಲಕ್ಷ್ಮಿ ಚನ್ನಕೇಶವ ಕುಮಾರ ಗೋವಿಂದ ಅಂತ. ಇದು ನಮ್ಮ ಮನೆಯವರು ನನಗಿಟ್ಟಿರೋ ಹೆಸರು. ಆದರೆ ನನ್ನ ಹತ್ರ ದುಡ್ಡಿಲ್ಲ, ಒಂದು ರೂಪಾಯೂ ಇಲ್ಲ. ದೇವ್ರ ಹತ್ರ ಇವತ್ತು ಕೇಳೋಣ ಅಂತ ಬಂದಿದ್ದೀನಿ. ಅದಕ್ಕೆ ಈ ಗೆಟಪ್ಪು ಸೆಟಪ್ಪು ಕೊಡ್ತೀಯಲ್ವಾ ತಿಮ್ಮಪ್ಪ? ನಮಸ್ಕಾರ, ಚೆನ್ನಾಗಿದ್ದೀಯಾ? ದುಡ್ಡು ಕೊಡು ದೇವರೇ, ಕೊಡ್ತೀಯಾ? ಇಲ್ಲ ಅಂದರೆ ನಿನ್ನ ಮುಂದೆನೇ ಇಲ್ಲೇ ಧರಣಿ ಕುತ್ಕೊಂಡ್ಬಿಡ್ತೀನಿ ನೀನು ಬರೋವರೆಗೂ. ಚಿಕ್ಕ ವಯಸ್ಸಿಂದ ನಿನ್ನ ದೇವಸ್ಥಾನನ ಸುತ್ತಾನೇ ಇದ್ದೀನಿ, ಹಂಗೆ ಸುತ್ತಿಸ್ತಾನೇ ಇದೀಯ, ಇವತ್ತಾದರೂ ಕೊಡು ತಂದೆ. ಅಲ್ಲ, ಒಂದು ಅರ್ಥ ಆಗಿಲ್ಲ ನನಗೆ, ನೀನೇನಾದರೂ ಕನ್ಫ್ಯೂಸ್ ಗಿನ್ಫ್ಯೂಸ್ ಆಗ್ಬಿಟ್ಟೆ ನಾನು ನೋಡಿ? ನಾನು ನಿನ್ನ ಭಕ್ತ, ಕರುಣಿಸು, ನಾನೇ ಶಾಕ್ ಆಗ್ಬಿಡ್ಬೇಕು.
ಏಯ್, ಏನೋ ಇದು, ನನ್ನ ನಿಂಗೆ ಕೂರ್ಸಿದ್ಯಾ? ಎಲ್ಲ ಇದ್ದ ಎಲ್ಲಿ ಕರ್ಕೊಂಬಂದಿದ್ಯಲ್ಲ? ಓಯ್, ಏನೋ ಮಾಡ್ತಾ ಇದೀಯಾ? ತಲೆ ಮೇಲೆ ಇಡ್ಬೇಡ ಕಣ, ಹೇಳಿದ್ರೆ ಕೇಳಲ್ಲ. ಕಿವಿಗೆ ಇಟ್ಟ?
ಕುಬೇರ, ನೀನಾದರೂ ದುಡ್ಡು ಕೊಡು. ತಿಮ್ಮಪ್ಪ ಅಂತೂ ದುಡ್ಡು ಕೊಡಲಿಲ್ಲ ನನಗೆ. ತಿಮ್ಮಪ್ಪಂಗೆ ದುಡ್ಡು ಕೊಟ್ಟಿದ್ಯಾ, ನನಗೂ ಹಂಗೆ ಕೊಡು. ಜಸ್ಟ್ ಜಸ್ಟ್ ಎರಡು ಕೋಟಿ ಅಷ್ಟೇ. ನೋಡು ನೋಡು, ನಾನು ನೋಡಿ ನಗ್ತಾ ಇದೀಯ ನೀನು.
ನಿನಗೆ ಯಾಕೋ ಅಷ್ಟೊಂದು ದುಡ್ಡು?
ಮತ್ತೆ ನಗ್ತಾ ಇದೀಯ ನಾನು ನೋಡಿ. ಇವಾಗ ಅಷ್ಟೇ ಗಣೇಶನ ಹೊಟ್ಟೆ ಇದ್ದಂಗೆ ಐತೆ ನಿನಗೆ.
ಅಯ್ಯೋ ಶಿವನೇ,
ನೀನು ಅಷ್ಟೇ, ಬರೀ ಡವ್ಗಳು ಬರೀ ಡವ್ಗಳು.
ಏನೋ ಹಿಂಗ್ ಕ್ವಾಟ್ಲೆ ಕೊಡ್ತಾ ಇದೀಯಾ?
ಅಂಕಲ್, ಒಂದು ಫೋಟೋ ಇಡ್ಸ್ಬೇಕಾಯ್ತು.
ಒಂದು ನಿಮಿಷ ಇರ್ರಿ, ಫೋನಲ್ಲಿ ಮಾತಾಡ್ತಾ ಇದ್ದೀನಿ. ತಲೆಯಲ್ಲಿ ಕೂದಲಿಲ್ವಲ್ರಿ, ಹೆಂಗ್ರಿ ಫೋಟೋ ತೆಗಿಯೋದು ನಾವು? ನೋಡೋಣ ಇರ್ರಿ, ಇನ್ಯಾವಾಗ್ಲಾದ್ರೂ ಹೋಗಿ.
ಅಂಕಲ್ಲು ನನಗೆ ತುಂಬ ಅವಮಾನ ಮಾಡಿಬಿಟ್ರು. ಛೇ, ಅಯ್ಯೋ, ತಮ್ಮನ ಮೇಲೆ ಬಿತ್ತು, ಏನೂ ಆಗಿಲ್ಲ. ವರ್ಲ್ಡಲ್ಲೇ ದೊಡ್ಡ ಭಾರಿ ಅವಮಾನ ನನಗಿದು. ಮಗನ ಲೈಫು ಜೀವನದಲ್ಲಿ ದುಡ್ಡು ಮಾಡು ದುಡ್ಡು ಮಾಡು ಅಂತೈತೆ. ದುಡ್ಡಿಲ್ದಿರ ದುಡ್ಡು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ದುಡ್ದು ದುಡ್ಡು ಮಾಡ್ತೀವಂದರೆ ಜೀವನ ಪೂರ್ತಿ ದುಡಿಬೇಕಾಗ್ತೈತೆ. ಆದರೆ ಈ ಫ್ಯಾಮಿಲಿ, ಈ ಜನ, ಈ ರಿಲೇಷನ್ಸು, ಈ ಫ್ರೆಂಡ್ಸು, ಇವರೆಲ್ಲರಿಗೂ ದುಡ್ಡು ಮುಖ್ಯ. ದುಡ್ಡು ಮಾಡಿರೋರೆಲ್ಲ ಒಳ್ಳೆತನದಲ್ಲಿ ದುಡ್ಡು ಮಾಡಿರ್ತಾರೆ ಅಂದ್ಕೊಂಡಿರ್ತಾರೆ. ನನಗೆ ದೇವ್ರು ಕೊಡಲಿ, ಸಾಲ ಕೇಳಿದ್ದೀನಿ, ತೋರಿಸ್ತೀನಿ ಎಲ್ಲರಿಗೂ. ಪ್ರಿಯಾ ಮತ್ತೆ ಮತ್ತೆ ನೆನಪಾಗ್ತಾ ಇದ್ದಾಳೆ. ಅವಳ ಪ್ರೀತಿನ ಮತ್ತೆ ನೆನಪಾಗ್ತಿದೆ. ಬೇಡ, ನೆನಪು ಮಾಡ್ಕೊಳೋದು ಬೇಡ ಅವಳನ್ನ. ಏ, ಏನದು ಬ್ಯಾಗು? ಯಾರಾದರೂ ಬಾಂಬ್ ಗೀಂಬ್ ಬಿಟ್ಟಿದ್ರೆ? ಅಯ್ಯೋ ಇಲ್ಲ, ಧೈರ್ಯವಾಗಿ ಹೋಗಿ ನೋಡೋಣ ಏನಿರ್ಬೋದು ಅಂತ. ಏ, ದುಡ್ಡು! ಯಾರಾದರೂ ನೋಡೋಕ್ಕಿಂತ ಮುಂಚೆ ಇದನ್ನ ಎತ್ಕೊಂಡು ಓಡಬೇಕು ಫಸ್ಟು. ಏ, ಯಾರೂ ಇಲ್ಲ. ದೇವ್ರೇ, ಏನಪ್ಪ ನಿನ್ ಲೀಲೆ. ಅಯ್ಯೋ ಮನೆ ನನ್ನ ಮಗನೇ.
ಏನೋ ನೋಡಿದೆ?
ನೀನು ಸಿಗರೇಟ್ ಹೊಡ್ದಿದ್ದು ನೋಡಿದೆ ನೋಡಿದೆ.
ಓ, ನಾನೆಲ್ಲೋ ಸನ್ನಿ ಲಿಯೋನ್ ವಿಡಿಯೋ ನೋಡ್ತಿದ್ನಲ್ಲ, ಅದನ್ನೇನೋ ನೋಡಿದೆ ಅನ್ಕೊಂಡೆ.
ಸಿಗರೇಟ್.
ನನಗೆ ಗೊತ್ತಿಲ್ಲ, ನೀನು ಇಲ್ಲಿ ತಿರುಗಿ ನೋಡಿದ್ರೆ ಓಡ್ತಾ ಇರಬೇಕು.
ಇವನು ಓಡ್ತಾ ಇರೋದು ನೋಡಿದ್ರೆ ನೆಕ್ಸ್ಟ್ ಜಾನಿ ಸಿನ್ಸ್ ಆಗ್ತಾನೆ ಇವನು. ಇದರಲ್ಲಿ ಇಲ್ಲಾಂದ್ರೂ ಒಂದು ಇಪ್ಪತ್ತು ಲಕ್ಷ ದುಡ್ಡೈತೆ. ಒಂದು ಐಡಿಯಾ, ಗೋಯಿಂಗ್ ಟು ಗೋವಾ, ಹಂಗೆ ದುಬೈ ಶಿಫ್ಟ್ ಆಗಿಬಿಡ್ಬೇಕು, ಫುಲ್ ಎಂಜಾಯ್ ಮಾಡ್ಕೊಂಬರ್ಬೇಕು.
ಜಾಲಿ ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ ಜಾಲಿ.
ಹಂಗೆ ಒಳ್ಳೊಳ್ಳೆ ಬಟ್ಟೆ ತಗೊಂಡು ಹಂಗೆ ಫುಲ್ಲು ಜಾಲಿಯಾಗಿ ಓಡಾಡ್ಕೊಂಡು ಫುಲ್ಲು ಎಂಜಾಯ್ ಮಾಡ್ಕೊಂಡು ಬರಬೇಕು. ಫಸ್ಟು ಬೆಂಗ್ಳೂರಿಗೆ ಹೋಗಿದ ತಕ್ಷಣ ಒಂದು ಬ್ಯಾಗ್ ತಗೊಬೇಕು. ಇದರಲ್ಲಿರೋ ದುಡ್ಡು ಯಾರಾದರೂ ಎತ್ಕೊಂಬಿಟ್ರೆ ಅಲ್ಲಿವರೆಗೂ ಒಳಗಡೆ ಇಕ್ಕಂತೀನಿ. ನನ್ನ ಮಕ್ಕಳ ಕಿತ್ಕೊಂಬಿಟ್ರೆ.
ಇಲ್ಲಿಂದ ಫಸ್ಟು ಬೆಂಗಳೂರು, ಆಮೇಲೆ ಗೋವಾ, ಆಮೇಲೆ ದುಬಾಯ್. ಇವ್ರು ಯಾರೋ ಕಳ್ಳನ ಮಕ್ಳು ಇದ್ದಂಗೆ ಅವ್ರೆ, ನನ್ನ ಕಡೆ ನೋಡ್ತಾವ್ರೆ. ದುಡ್ಡು ಗಿಡ್ಡು ಎತ್ಕೊಂಡು ಹೋಗ್ಬಿಟ್ರೆ ಏ ಹುಟ್ಟಕ್ಕಾಗಲ್ಲ. ಹಿಂದೇನೇ ಐತೆ ದುಡ್ಡು, ಎಲ್ಲೋದೈತೆ, ಯಾರು ಎತ್ತಲ್ಲ. ಯಾವುದೋ ಒಂದು ಟ್ರೈನ್ ಬರ್ತಾ ಇದ್ದಂಗೆ ಐತೆ, ದುಡ್ಡು ಎತ್ಕೊಂಬರೋಣ ಹೋಗಿ. ಏಯ್, ದುಡ್ಡೇ ಕಾಣಿಸ್ತಿಲ್ಲ. ಅಯ್ಯೋ, ಈ ನನ್ನ ಮಕ್ಳು ಬೇರೆ ಕಾಣ್ತಾ ಇಲ್ಲ. ಈ ನನ್ನ ಮಕ್ಳು ಏನಾರು ಎತ್ಕೊಂಡು ಹೋಗಿ ಇತ್ಕೊಂಡು ಹೋದ್ರ? ನಾನು ಬೇರೆ ಒಬ್ಬನೇ ಇದ್ದೀನಿ, ನನ್ನ ಮಕ್ಕಳು ಅಷ್ಟೊಂದು ಜನ ಒಳಗಿಡ್ದು ಹಾಕ್ಬಿಟ್ರೆ ಕಳ್ಳನ ಮಕ್ಕಳ. ಅಯ್ಯೋ, ಜಾಲಿ ಜಾಲಿ ಅಂತ ಎಲ್ಲ ಜಾಲಿ ಜಾಲಿನ, ಎಲ್ಲ ಖಾಲಿ ಖಾಲಿ. ಸ್ಪೆಕ್ಸ್ ಬೇರೆ ಕೇಳು.